ನಮಸ್ಕಾರ. ರೂಪಣಾತ್ಮಕ ಮೌಲ್ಯಮಾಪನ 4 ಸಾಧನಾ ಪರೀಕ್ಷೆ 4ರ ಒಂದು ಮಾದರಿ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ತರಗತಿ 10ನೇ ತರಗತಿಯಾಗಿರುವಂಥದ್ದು, ವಿಷಯ ಸಮಾಜ ವಿಜ್ಞಾನ. ಈ ವಿಷಯದ ಮಾದರಿ ಉತ್ತರಗಳನ್ನ ನೋಡ್ಕೊಂಡು ಬರೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಿರುವಂಥದ್ದು. ನೀವು ಒಂದು ವೇಳೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋಗಳ ಪ್ಲೇ ಲಿಸ್ಟ್ ಲಿಂಕ್ ಇರ್ತದೆ, ನೀವು ಅವುಗಳನ್ನು ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದು. ಇಲ್ಲಿ ಮಾದರಿ ಉತ್ತರಗಳನ್ನ ಗಮನಿಸಿ ಸಹ ನೀವು ಹೆಚ್ಚಿನ ಅಭ್ಯಾಸವನ್ನು ಮಾಡ್ಕೊಳ್ಬಹುದಾಗಿರುವಂಥದ್ದು. ಗರಿಷ್ಠ ಅಂಕಗಳಿರುವಂಥದ್ದು 20 ಅಂಕಗಳು. ಇನ್ನು ಉತ್ತರಿಸುವುದಕ್ಕೆ ಸಮಯಾವಕಾಶ 45 ನಿಮಿಷಗಳಾಗಿರುವಂಥದ್ದು ಆಗಿದೆ. ಇಲ್ಲಿ ಮೊದಲನೇ ವಿಭಾಗದಲ್ಲಿ 4 ಆಯ್ಕೆಗಳನ್ನು ಕೊಟ್ಟಿರುವಂಥದ್ದು. ಅದರಲ್ಲಿ ಸರಿಯಾಗಿರುವಂಥ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆದಿದ್ದೇ ಆದಲ್ಲಿ ಪ್ರತಿಯೊಂದು ಪ್ರಶ್ನೆಗೆ 1 ಅಂಕದಂತೆ ಒಟ್ಟು 2 ಅಂಕಗಳು ಇಲ್ಲಿ ದೊರೆಯುವಂಥದ್ದಾಗಿದೆ. ಪ್ರತಿ ಸರಿ ಉತ್ತರಕ್ಕೆ 1 ಅಂಕ ಇರುವಂಥದ್ದಾಗಿದೆ. ಮೊದಲನೇ ಪ್ರಶ್ನೆ, ವಿಶ್ವಸಂಸ್ಥೆಯು ಪ್ರಾರಂಭವಾದ ವರ್ಷ ಡ್ಯಾಶ್ ಅಂತ ಕೇಳಿರುವಂಥದ್ದು. ಉತ್ತರ ಡಿ ಆಯ್ಕೆ 1945 ಅಕ್ಟೋಬರ್ 24ರಂದು ವಿಶ್ವಸಂಸ್ಥೆ ಪ್ರಾರಂಭವಾಗಿರುವಂತಹ ವರ್ಷವಾಗಿರುವಂಥದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಪ್ರತಿ ವರ್ಷ ವಿಶ್ವ ಗ್ರಾಹಕರ ದಿನವನ್ನು ಡ್ಯಾಶ್ ರಂದು ಆಚರಿಸಲಾಗುತ್ತದೆ. ಇದರ ಉತ್ತರ ಸಿ ಆಯ್ಕೆ ಮಾರ್ಚ್ 15ರಂದು ಪ್ರತಿ ವರ್ಷ ವಿಶ್ವ ಗ್ರಾಹಕರ ದಿನವನ್ನು ಆಚರಿಸಲಾಗುತ್ತದೆ. ಇನ್ನು ಎರಡನೇ ವಿಭಾಗದಲ್ಲಿ 1 ಅಂಕದ ಪ್ರಶ್ನೆಗಳಿರುವಂಥದ್ದು. ಪ್ರತಿಯೊಂದು ಸರಿ ಉತ್ತರಕ್ಕೆ 1 ಅಂಕಗಳು ಇಲ್ಲಿ ದೊರೆಯುವಂಥದ್ದು. ಮೂರನೇ ಪ್ರಶ್ನೆ, ಆಯವ್ಯಯ ಎಂದರೇನು ಅಂತ ಕೇಳಿದ್ರು. ಸರ್ಕಾರದ ಒಂದು ವರ್ಷದ ಆದಾಯ ಮತ್ತು ವೆಚ್ಚಗಳನ್ನು ಕುರಿತು ತಯಾರಿಸಿದ ಅಂದಾಜು ಪಟ್ಟಿಯನ್ನು ಆಯವ್ಯಯ ಪತ್ರ ಅಥವಾ ಮುಂಗಡ ಪತ್ರ, ಇದನ್ನು ಮಾಡ್ಕೊಳ್ಳಿ, ಮುಂಗಡ ಪತ್ರ ಎಂದು ಕರೆಯುತ್ತಾರೆ. ಇನ್ನು ನಾಲ್ಕನೇ ಪ್ರಶ್ನೆ, ಗ್ರಾಹಕ ಎಂದರೆ ಯಾರು? ಗ್ರಾಹಕರೆಂದರೆ ವಸ್ತುಗಳನ್ನು ಕೊಳ್ಳುವವರು ಅಥವಾ ಸೇವೆಗಳನ್ನು ಬೆಲೆ ರೂಪದಲ್ಲಿ ಹಣ ಅಥವಾ ವೇತನ ಪ್ರತಿಫಲ ಕೊಟ್ಟು ಕೆಲಸ ಮಾಡಿಸಿಕೊಳ್ಳುವವರಾಗಿದ್ದಾರೆ ಅಥವಾ ಪದಾರ್ಥಗಳನ್ನು ಬಳಸಿಕೊಳ್ಳುವವರಾಗಿದ್ದಾರೆ. ಗ್ರಾಹಕರೆಂದ್ರೆ ವಸ್ತುಗಳನ್ನು ಕೊಳ್ಳುವವರು ಅಂತ ಹೇಳಿ ಶಾರ್ಟ್ ಆಗಿಯೂ ಸಹ ಹೇಳ್ಬೋದಾಗಿರುವಂಥದ್ದು. ಇನ್ನು ಮೂರನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 2ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂಥದ್ದು. ಪ್ರತಿಯೊಂದು ಸರಿ ಉತ್ತರಕ್ಕೆ 2 ಅಂಕಗಳು ಇಲ್ಲಿ ದೊರೆಯುವಂಥದ್ದು ಆಗಿದೆ. ಐದನೇ ಪ್ರಶ್ನೆ, ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ಮುಕ್ತಗೊಳಿಸಲಾಯಿತು? ಗೋವಾ ಭಾರತಕ್ಕೆ ಸೇರಲು ನಿರಂತರ ಚಳುವಳಿ ಪ್ರಾರಂಭವಾಯಿತು. ಪೋರ್ಚುಗೀಸರಿಂದ ಚಳುವಳಿ ದಮನ ಮಾಡುವ ಪ್ರಯತ್ನ ನಡೆಯಿತು. ಪೋರ್ಚುಗೀಸರು ಆಫ್ರಿಕಾ, ಯುರೋಪ್ನಿಂದ ಹೆಚ್ಚಿನ ಸೈನ್ಯ ತರಿಸಿಕೊಂಡರು. ಸತ್ಯಾಗ್ರಹಿಗಳಿಂದ ಗೋವಾ ವಿಮೋಚನಾ ಹೋರಾಟ ತೀವ್ರಗೊಂಡಿತು. ಭಾರತ ಸೈನ್ಯ ಮಧ್ಯಪ್ರವೇಶಿಸಿ 1961ರಲ್ಲಿ ಗೋವಾವನ್ನ ವಶಪಡಿಸಿಕೊಂಡಿತು. ಇನ್ನು ಆರನೇ ಪ್ರಶ್ನೆ, ಭದ್ರತಾ ಸಮಿತಿಯ ಖಾಯಂ ದೇಶಗಳನ್ನು ಹೆಸರಿಸಿ ಅಂತ ಕೇಳಿರುವಂಥದ್ದು. 5 ಖಾಯಂ ಸದಸ್ಯ ರಾಷ್ಟ್ರಗಳಾಗಿರುವಂಥದ್ದು. ಇವು ವಿಟೋ ಪವರ್ ಹೊಂದಿರುವಂತಹ, ವಿಟೋ ಅಧಿಕಾರ ಹೊಂದಿರುವಂತಹ ರಾಷ್ಟ್ರಗಳು ಸಹ ಇವುಗಳಾಗಿರುವಂತದ್ದಾಗಿದೆ. ಭದ್ರತಾ ಸಮಿತಿಯ ಖಾಯಂ ಸದಸ್ಯ ರಾಷ್ಟ್ರಗಳು America, Russia, Britain, France, China.
ಇನ್ನು ಆರನೇ ಅಥವಾ ಪ್ರಶ್ನೆ ಇರುವಂಥದ್ದು, ಭಾರತ ಎದುರಿಸುತ್ತಿರುವ ಸಾಮಾಜಿಕ ಸವಾಲುಗಳಾವು ಅಂತ ಹೇಳಿ ಕೇಳಿರುವಂಥದ್ದು. ಭಾರತ ಎದುರಿಸ್ತಾ ಇರುವಂತಹ ಸಾಮಾಜಿಕ ಸವಾಲುಗಳು ಈ ರೀತಿಯಾಗಿರುವಂಥದ್ದು: ಬಾಲಕಾರ್ಮಿಕತೆ, ಬಾಲ್ಯ ವಿವಾಹ, ಹೆಣ್ಣು ಭ್ರೂಣ ಹತ್ಯೆ, ಹೆಣ್ಣು ಶಿಶು ಹತ್ಯೆ, ವರದಕ್ಷಿಣೆ ಕಿರುಕುಳ. ಈ ರೀತಿಯಾಗಿ ಸಂಪೂರ್ಣವಾಗಿ ಉತ್ತರಿಸಿದೆ ಆದಲ್ಲಿ ಪೂರ್ಣಾಂಕಗಳು ದೊರೆಯುವಂಥದ್ದಾಗಿದೆ. ಇನ್ನು ನಾಲ್ಕನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ 6 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂಥದ್ದು. ಪ್ರತಿಯೊಂದು ಸರಿ ಉತ್ತರಕ್ಕೆ 3 ಅಂಕಗಳು ಇಲ್ಲಿ ದೊರೆಯುವಂಥದ್ದಾಗಿದೆ. ಏಳನೇ ಪ್ರಶ್ನೆ, ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳಾವು, ಯಾವ್ಯಾವ ಅಂಶಗಳು ಪ್ರಭಾವ ಬೀರ್ತವೆ ಅಂತ ಹೇಳಿ ಉತ್ತರಿಸಬೇಕಾಗಿರುವಂಥದ್ದು. ಕಚ್ಚಾ ವಸ್ತುಗಳ ಲಭ್ಯತೆ, ಮಾರುಕಟ್ಟೆಯ ಸೌಲಭ್ಯ, ಕಾರ್ಮಿಕರ ಪೂರೈಕೆ, ಭೂಮಿ ಲಭ್ಯತೆ, ಶಕ್ತಿ ಸಂಪನ್ಮೂಲಗಳ ಲಭ್ಯತೆ, ಸಂಚಾರ ಸೌಲಭ್ಯ, ಬಂದರುಗಳ ಸೌಲಭ್ಯ, ತಾಂತ್ರಿಕತೆ, ಸರ್ಕಾರದ ನೀತಿ ನಿಯಮಗಳು. ಇವುಗಳೆಲ್ಲವೂ ಒಂದು ಕೈಗಾರಿಕೆ ಒಂದು ಸ್ಥಳದಲ್ಲಿ ಕೇಂದ್ರೀಕರಣ ಆಗಬೇಕು ಅಥವಾ ಸ್ಥಾನೀಕರಣ ಆಗಬೇಕು ಅಂದ್ರೆ ಪ್ರಭಾವ ಬೀರುವಂತಹ ಅಂಶಗಳು ಆಗಿರುವಂಥದ್ದಾಗಿದೆ. ಇನ್ನು ಈ ಏಳನೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಉತ್ತರಿಸಿಕೊಂಡು ಬರೋಣ. ಪ್ರವಾಹಗಳು ಉಂಟಾಗಲು ಕಾರಣಗಳೇನು ಅಂತ ಕೇಳಿರುವಂಥದ್ದು. ಪ್ರವಾಹಗಳು ಉಂಟಾಗುವುದಕ್ಕೆ ಕಾರಣಗಳು ಅನಿಶ್ಚಿತ ಮಾನ್ಸೂನ್ ಮಳೆ, ಅತ್ಯಧಿಕ ಮಳೆ, ನದಿ ಪಾತ್ರಗಳಲ್ಲಿ ಹೂಳು ತುಂಬುವುದು, ಅಣೆಕಟ್ಟು ಮತ್ತು ಅಡ್ಡಕಟ್ಟೆ ಒಡೆಯುವುದು, ನದಿ ಪಾತ್ರ ಬದಲಾವಣೆ, ಚಂಡಮಾರುತದಿಂದ ಉಂಟಾದ ಮಳೆ, ಸಮುದ್ರ ಮಧ್ಯದಲ್ಲಿ ಸಂಭವಿಸುವ ಭೂಕಂಪ, ಅರಣ್ಯನಾಶ, ಯೋಜನಾಬದ್ಧವಾಗಿ ನಿರ್ಮಿಸದ ಸೇತುವೆಗಳು, ಅಕ್ರಮವಾಗಿ ಭೂ ಬಳಕೆಯಲ್ಲಿ ಆಗುತ್ತಿರುವ ಬದಲಾವಣೆ, ಈ ಎಲ್ಲ ಕಾರಣಗಳಿಂದ ಸಂಭವಿಸುವಂತದ್ದಾಗಿದೆ. ಇನ್ನು ಎಂಟನೇ ಪ್ರಶ್ನೆ, ವೈಯಕ್ತಿಕ ಹಣಕಾಸು ಸಾರ್ವಜನಿಕ ಹಣಕಾಸಿಗಿಂತ ಹೇಗೆ ಭಿನ್ನವಾಗಿದೆ, ಯಾವ ರೀತಿ ಇದು ಭಿನ್ನ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಇಲ್ಲಿ ವೈಯಕ್ತಿಕ ಹಣಕಾಸು ಕೊಟ್ಟಿರುವಂಥದ್ದು, ಇಲ್ಲಿ ಸಾರ್ವಜನಿಕ ಹಣಕಾಸು ಕೊಟ್ಟಿರುವಂಥದ್ದಾಗಿದೆ. ಇಲ್ಲಿ ವೈಯಕ್ತಿಕ ಆದಾಯ ವೆಚ್ಚಕ್ಕೆ ಸಂಬಂಧಿಸಿದ ವೈಯಕ್ತಿಕ ಹಣಕಾಸು, ಆದಾಯ ಅಂದಾಜಿಸಿ ವೆಚ್ಚ ಮಾಡಲಾಗುತ್ತದೆ, ಹಣಕಾಸಿನ ವ್ಯವಹಾರ ಗೌಪ್ಯವಾಗಿಡಲಾಗುತ್ತದೆ, ಉಳಿತಾಯದಿಂದ ಕುಟುಂಬದ ಪ್ರಗತಿಗೆ ಪೂರಕ ಆಗಿದೆ. ಇನ್ನು ಸಾರ್ವಜನಿಕ ಹಣಕಾಸಿನಲ್ಲಿ ಸರ್ಕಾರದ ಆದಾಯ ವೆಚ್ಚಕ್ಕೆ ಸಂಬಂಧಿಸಿದೆ, ವೆಚ್ಚ ಅಂದಾಜು ಮಾಡಿ ಆದಾಯ ಹೊಂದಾಣಿಕೆ ಮಾಡಲಾಗ್ತದೆ, ಶಾಸನ ಸಭೆಯಲ್ಲಿ ಚರ್ಚೆ, ಮಾಧ್ಯಮಗಳಲ್ಲಿ ಪ್ರಚಾರಕ್ಕೆ ಯತ್ನ ಆಗಿರುವಂಥದ್ದಾಗಿರ್ತದೆ, ಆದಾಯಕ್ಕಿಂತ ಅಧಿಕ ಹಣ ವೆಚ್ಚ ಪ್ರಗತಿಗೆ ಪೂರಕ ಆಗಿರುವಂಥದ್ದು ಆಗಿದೆ. ಈ ರೀತಿ ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸಿನ ವಿಭಿನ್ನತೆ ಇರುವಂಥದ್ದಾಗಿದೆ. ಇನ್ನು ಐದನೇ ವಿಭಾಗದಲ್ಲಿ 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗಿರುವಂಥದ್ದು. ಪ್ರತಿಯೊಂದು ಸರಿ ಉತ್ತರಕ್ಕೆ ಇಲ್ಲಿ ಒಂದೇ ಒಂದು ಉತ್ತರ ಉತ್ತರಿಸಬೇಕಾಗಿರುವಂಥದ್ದು 4 ಅಂಕ ಇರುವಂಥದ್ದಾಗಿದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಎರಡನೇ ಮಹಾಯುದ್ಧಕ್ಕೆ ಕಾರಣಗಳೇನು ಅಂತ ಕೇಳಿರುವಂಥದ್ದು. ಕಾರಣಗಳನ್ನು ನೋಡಿದಾಗ ಮೊದಲ ಮಹಾಯುದ್ಧದ ಸೋಲು, ಅವಮಾನಕರ ಒಪ್ಪಂದಗಳು, ರಾಷ್ಟ್ರೀಯವಾದದ ಉಗ್ರತೆ, ಉಗ್ರ ರಾಷ್ಟ್ರೀಯತೆ ಬೆಳವಣಿಗೆ, ಕೈಗಾರಿಕೋದ್ಯಮಿಗಳಿಂದ ಧನ ಸಹಾಯ, ಸೇಡು ಮತ್ತು ದುರಾಭಿಮಾನದ ಚಳುವಳಿ, ಸರ್ವಾಧಿಕಾರಿಗಳ ಬೆಳವಣಿಗೆ, ಎರಡು ಶತ್ರು ಬಣಗಳ ಉದಯ, ರಾಷ್ಟ್ರ ಸಂಘದ ವಿಫಲತೆ, ಪೋಲೆಂಡ್ ಮೇಲೆ ಜರ್ಮನಿ ದಾಳಿ, ಇದು ತಕ್ಷಣದ ಕಾರಣ ಆಗಿರುವಂಥದ್ದು. ಈ ರೀತಿ ಎರಡನೇ ಮಹಾಯುದ್ಧಕ್ಕೆ ಕಾರಣಗಳು ಇರುವಂಥದ್ದು ನಾವು ಇಲ್ಲಿ ಪಟ್ಟಿ ಮಾಡಿರುವಂಥದ್ದಾಗಿದೆ. ಇನ್ನು ಈ ಒಂಬತ್ತನೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯ ಉತ್ತರವನ್ನು ನೋಡ್ಕೊಂಡು ಬಂದಾಗ ಸಾಮಾನ್ಯ ಸಭೆ ರಚನೆ ಮತ್ತು ಕಾರ್ಯಗಳನ್ನು ವಿವರಿಸಿ, ಎರಡನ್ನ ಉತ್ತರಿಸಬೇಕಾಗಿರುವಂಥದ್ದು. ಸಾಮಾನ್ಯ ಸಭೆ ರಚನೆ ಮತ್ತು ಕಾರ್ಯ.
ರಚನೆ: ವಿಶ್ವಸಂಸ್ಥೆಯ ಎಲ್ಲ ಸದಸ್ಯ ರಾಷ್ಟ್ರಗಳ ಪ್ರತಿನಿಧಿಗಳೊಳಗೊಂಡ ಅಂಗಸಂಸ್ಥೆಯಾಗಿದೆ. ಪ್ರತಿ ಸದಸ್ಯ ರಾಷ್ಟ್ರದ 5 ಸದಸ್ಯರನ್ನು ಕಳಿಸುತ್ತದೆ. ಪ್ರತಿ ಸದಸ್ಯ ರಾಷ್ಟ್ರಕ್ಕೆ ಒಂದೇ ಮತದಾನದ ಹಕ್ಕಿದೆ. ಒಬ್ಬ ಅಧ್ಯಕ್ಷ, 17 ಉಪಾಧ್ಯಕ್ಷರನ್ನು ಹೊಂದಿದೆ. ಇನ್ನು 7 ಸ್ಥಾಯಿ ಸಮಿತಿಗೆ ಅಧ್ಯಕ್ಷರ ನೇಮಕ ಇದು ಮಾಡ್ತದೆ. ಕಾರ್ಯಗಳನ್ನು ನೋಡಿದಾಗ ಸೆಪ್ಟೆಂಬರ್, ಇದನ್ನು ಸುಮ್ಮನೆ ಮಾಡ್ಕೊಳ್ಳಿ, ಸೆಪ್ಟೆಂಬರ್ನಿಂದ ಡಿಸೆಂಬರ್ ಮಧ್ಯದವರೆಗೆ ಅಧಿವೇಶನ ಜರುಗುತ್ತದೆ. ವಾರ್ಷಿಕ ಆಯವ್ಯಯಕ್ಕೆ ಅನುಮೋದನೆ ನೀಡುತ್ತದೆ. ಪ್ರಮುಖ ನಿರ್ಧಾರಕ್ಕೆ 2-3 ಸದಸ್ಯರ ಒಪ್ಪಿಗೆ ಅವಶ್ಯಕ. ಅಂದರೆ 2/3 ಅಷ್ಟು ಸದಸ್ಯರ ಒಪ್ಪಿಗೆ ಅವಶ್ಯಕತೆ ಇರುವಂಥದ್ದು. 3ರಲ್ಲಿ 2ರಷ್ಟು ಸದಸ್ಯರು ಒಪ್ಕೊಳ್ಬೇಕಾಗಿರುವಂಥದ್ದು. ಜಾಗತಿಕ ಸಂಸತ್ತಾಗಿ ಕಾರ್ಯನಿರ್ವಹಣೆ, ತುರ್ತು ವಿಷಯಕ್ಕೆ ವಿಶೇಷ ಅಧಿವೇಶನ ಕರೆಯಬಹುದು. ಇವಿಷ್ಟು ಕಾರ್ಯಗಳಾಗಿರುವಂಥದ್ದಾಗಿದೆ. ಇನ್ನು 10ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ಆಗಿರುವಂಥದ್ದು, ಭಾರತದ ನಕ್ಷೆಯನ್ನು ಬರೆದು ಇವುಗಳನ್ನು ಗುರುತಿಸಬೇಕಾಗಿರುವಂಥದ್ದು. 1 + 1 2 ಅಂಕಗಳು ಇಲ್ಲಿ ದೊರೆಯುವಂಥದ್ದು. ಭಾರತ ನಕ್ಷೆಯನ್ನು ಅಂದವಾಗಿ ರಚಿಸಿ, ನೀವು ರಚಿಸುವುದನ್ನು ಸರಿಯಾದ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ನಂತರ ಪರೀಕ್ಷೆಯಲ್ಲಿ ನಿಮಗೆ ಬರೆಯುವುದಕ್ಕೆ ಬಹಳ ಸುಲಭವಾಗುವಂಥದ್ದಾಗಿರ್ತದೆ. ಭಾರತದ ಚಹಾದ ಬಂದರು ಅಂತ ಕೇಳಿರೋದು. ಭಾರತದ ಚಹಾದ ಬಂದರು ಆಗಿರುವಂಥದ್ದು ಕಲ್ಕತ್ತಾ ಆಗಿರುವಂಥದ್ದು. ಇಲ್ಲಿ ಬರುವಂಥದ್ದು ಎ ಸ್ಥಳ, ಭಾರತದ ಚಹಾದ ಬಂದರು ಕಲ್ಕತ್ತಾ ಆಗಿರುವಂಥ ಸ್ಥಳವನ್ನು ಇಲ್ಲಿ ಗುರುತಿಸಿರುವಂಥದ್ದು. ಇನ್ನು ಬಿ ಸಿಲಿಕಾನ್ ಸಿಟಿ ಅಂತ ಹೇಳಿ ಕೇಳಿರೋದು. ಸಿಲಿಕಾನ್ ಸಿಟಿ ಇರುವಂಥದ್ದು ಬೆಂಗಳೂರು ಆಗಿರುವಂಥದ್ದು. ಬೆಂಗಳೂರನ್ನ ಇಲ್ಲಿ ಗುರುತಿಸಿರುವಂಥದ್ದು ನೀವು ಗಮನಿಸ್ತಾ ಇದ್ದೀರಿ. ಈ ರೀತಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಉತ್ತರಿಸಿ ಇಲ್ಲಿ ಬಂದಿರುವಂಥದ್ದಾಗಿದೆ. ಈ ಉತ್ತರಗಳನ್ನು ನೀವು ಪುನಃ ಪುನಃ ಪ್ರಾಕ್ಟೀಸ್ ಮಾಡಿಕೊಂಡು ಮುಖ್ಯ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬಹುದಾಗಿರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ವಿಡಿಯೋಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋಗಳ ಪ್ಲೇಲಿಸ್ಟ್ ಲಿಂಕ್ ಇರ್ತದೆ, ಅವುಗಳನ್ನು ಉತ್ತರಿಸಿ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.